ಸುಗ್ಗಿಯೂ ಬಂದಿತು ಹಿಗ್ಗನ್ನು ತಂದಿತು ಎಂಬಂತೆ ವರ್ಷ ಪೂರ್ತಿ ಬೆವರು ಸುರಿಸಿ ದುಡಿಮೆ ಮಾಡಿದ ಪ್ರತಿಫಲ ಒಳ್ಳೆಯ ಫಸಲು ಬಂದಾಗ ರೈತರು ಸಂಭ್ರಮಿಸುವರು. ಇನ್ನು ಈ ಎಳ್ಳಮಾವಾಸ್ಯೆಯ ಶುಭ ದಿನ ರೈತರು, ವಿಶೇಷವಾಗಿ ನಮ್ಮ ಉತ್ತರ ಕರ್ನಾಟಕದ ರೈತರು ಸಿಹಿ ಸಿಹಿಯಾದ ಅಡುಗೆ, ಸಜ್ಜೆ ರೊಟ್ಟಿ, ಉಂಡಿ, ಎಳ್ಳು ಬೆಲ್ಲ, ಹಪ್ಪಳ, ಹೋಳಿಗೆ, ಹಾಲು ತುಪ್ಪ ಸಡಗರದಿಂದ ತಯಾರಿಸಿ ಬುತ್ತಿಯ ಗಂಟು ಮಕ್ಕಳು, ಹಿರಿಯರು, ಮನೆ ಮಂದಿ ಎಲ್ಲರೂ ಎತ್ತಿನ ಬಂಡಿ ಹೂಡಿ ಹೊಲಕ್ಕೆ ಹೋಗಿ ಮರದ ಕೆಳಗೆ ಕುಳಿತು ಹೊಲದಲ್ಲಿ ಬೆಳೆದ ಈರುಳ್ಳಿ, ಕಡಲೆ, ಗಜ್ಜರಿ, ಮೂಲಂಗಿ, ತರಕಾರಿ, ಹಣ್ಣುಗಳನ್ನು ಎಲ್ಲವನ್ನು ಆರಿಸಿ ತಂದು ಪ್ರಕೃತಿಯ ಮಡಿಲಲ್ಲಿ ಮೊದಲು ಭೂದೇವಿಗೆ ಪೂಜೆ ಮಾಡಿ ನಂತರ ಎಲ್ಲರೂ ಸಂಭ್ರಮದಿಂದ ಊಟವನ್ನು ಸವಿಯುವರು. ಈ ರೀತಿ ಊಟದ ರುಚಿ ಬಲ್ಲವರೇ ಬಲ್ಲರು. ಇದು ಯಾವ ಪಂಚತಾರ ಹೋಟೆಲ್ನಲ್ಲಿ ಸಾವಿರಾರು ರೂಪಾಯಿ ಸುರಿದು ಉಂಡರೂ ಬಾರದ ರುಚಿ ಅದು. ಈ ಸಡಗರ ಆಚರಣೆಗೆ ಕಾರಣ ರೈತರು ಬಿತ್ತಿದ ಬೀಜ ಇಂದು ತೆನೆ ತೆಗೆದು ಬಂದಂತಹ ಫಸಲು ಮಾರಾಟ ಮಾಡಿ ಬಂದ ಹಣದಿಂದ ಅವನ ಆರ್ಥಿಕ ಪರಿಸ್ಥಿತಿ ಸುಧಾರಿಸುವುದು ಎಂಬ ಭರವಸೆ ಮೂಡಿದಾಗ ಆಚರಿಸುವ ಹಬ್ಬ ಇದಾಗಿದೆ. ಇದೇ ಖುಷಿಗೆ ಎಳ್ಳು ಬೆಲ್ಲವನ್ನು ಕೂಡ ನೆಲಕ್ಕೆ ಚೆಲ್ಲಿ ನೈವೇದ್ಯ ಹಿಡಿಯುತ್ತಾರೆ. ಈ ದಿನ ಭಕ್ತಿಯಿಂದ ಲಕ್ಷ್ಮೀದೇವಿ ಮತ್ತು ಶಿವನ ಆರಾಧನೆ ಮಾಡಲಾಗುತ್ತೆ. ಸಂಪತ್ತು, ಸುಖ, ಸಮೃದ್ಧಿಗಾಗಿ ಪೂಜೆ ಮಾಡಲಾಗುತ್ತದೆ. ಇದೊಂದು ರೈತರ ಹಬ್ಬ ಎಂದರೆ ತಪ್ಪಾಗಲಾರದು. ನೀವು ಕೂಡ ಚರಗ ಚೆಲ್ಲಲು ಈ ದಿನ ಹೊಲಕ್ಕೆ ಹೋಗಿದ್ದರೆ ಕಮೆಂಟ್ ಮಾಡಿ ತಿಳಿಸಿ. ಧನ್ಯವಾದಗಳು.